ದೇವ್ರತ್ಯಾರಿ ಗಂಡ ಬೇರೆ.
ಹೌದೌದು.
ಯಾಕ
ಏನೈತಿ?
ಮೂರು ಮಂದಿಗೆ ಸೀಸನ್ದಾಗ ಮನಿಗೆ ಹೋಗ್ಲಕ್ಕ ಸಡುವಾಗಿಲ್ಲೇನು?
ಐದಾರು ತಿಂಗಳಾತಾಗಿ ಮತ್ತೆ ಹೌದೌದು.
ಇಲ್ಲೇ ಬಂದಾರ ಯಾ ಗಂಡ್ರಾಗ್ಲಕ್ಕ? ಏನು ಹೇಳತ್ಯಾರು?
ಏ ಹೇಳಿ.
ಗಂಡ ಬೇಕತ್ರಿ ತಮ್ಮ.
ಹೌದು.
ಗಂಡ ಬೇಕ, ಗಂಡನೇ ಸರ್ವಸ್ವ, ಗಂಡನೇ ದೊಡ್ಡವ, ಗಂಡನ ದೇವ್ರ.
ಹೌದೌದು.
ನೋಡು, ಮದ್ವಿ ಗಂಡ ದೇವರ ಸರಿ ದೇವರಿಗೆ ಬಿಡ್ತೀರಿ, ಹೋಗ್ತೀರಿ ಪರ ದೇವರಿಗೆ ಅಂತ ಹೇಳತ್ಯಾರ.
ಹೌದೌದು. ಹೌದು ಹೇಳಾರು.
ಗಂಡ ದೇವ್ರ ಇದ್ದಂದ್ರ ತಮ್ಮ, ಈ ಹೊರಗಿನ ದೇವರಿಗೆಲ್ಲ ಕಾಯಿ ಹೊಡಿದೇನು ಕೊಳೆಂಬಿದ್ದಿತ್ತು.
ಹೌದ್. ಏನಾತವ? ಹೌದೌದು.
ಮತ್ತು ಇದನ್ನ ಮನ್ಯಾಗ ಕುಣಿಸ್ಕೊಂಡು ಇದಕ್ಕ ಉದಕಡಿ ಬೆಳೆ ಇದಕ್ಕ ಕಾಯಿ ಹೊಡಿಬೇಕಾಗಿತ್ತಲ್ಲ ಮನ್ಯಾಗ.
ಹೌದ್.
ದೇವ್ರು ಹೆಂಗ ಏನು ದೇವ್ರ ಸುದ್ದಿ ಹೇಳ್ತೀಯಲ್ಲ, ಈ ಕಡೆ ದೇವ್ರು ನನಗೆ ಬೇಕಾಗಿಲ್ಲ.
ಹಂಗ್ರಿ? ಹೌದು. ಹೌದೌದು.
ಇದು ಕಲ್ಲಕ್ಕ ಮಲ್ಲಕ್ಕ ಮಾಡಿ ಕರಿ ಗಡಬ ಕೊಟ್ಟು ಹೋಗೋದಾಗದ ಮಾಡ್ಲಕ್ಕೆ ಹೋಗ್ಬೇಡ್ತಮ್ಮ.
ಹೌದು.
ಯಾಕಂದ್ರೆ ಹೇಳಿ ಕೇಳಿ ನಾಗಣಸೂರದ ಎಲ್ಲ ಕಡೆ ಹಾಡಿಕೆ ಮಾಡೋದು ಬೇರೆ, ಈ ಊರಾಗ ಹಾಡಿಕೆ ಮಾಡೋದು ಬೇರೆ.
ಹೌದು. ಹೌದೌದು.
ತಮ್ಮ 6 ಶಾಸ್ತ್ರ, 18 ಪುರಾಣ, 4 ವೇದ ಎಲ್ಲ ಅರದಿರುವಂಥ ದೈವ ಕೂಡ್ಯದ.
ಹೌದು. ಹೌದು, ಅದು ಕುಡಿಯತಿ.
ಮಾತಲೆ ಜರ ಪರಕ್ ಬಿದ್ರೆ ಎದ್ದು ತರುವಂಥ ದೈವನೂ ಅದ.
ಆಯ್ತು.
ಯಾಕಂದ್ರ ತಮ್ಮ, ಗಾಂಡ ದೊಡ್ಡವ, ಗಾಂಡ ದೊಡ್ಡವ, ಗಾಂಡ ಹೆಚ್ಚಿನ ಒಂದಿ.
ಹೌದು, ಏನಾದ್ರಿ? ಹೌದು.
ವಿಚಾರ ಮಾಡ್ರಿ ದೈವದವ್ರ.
ಏನಾದ್ರಿ?
ಹುಟ್ಟಿದ ಮಗ ಡೈರೆಕ್ಟ್ ಹೊಟ್ಟಿಗೆ ಹಾಕ್ತಾನ.
ಏನಿಲ್ಲ.
ಒಂದನೇತೆ ಸಾಲಿ ಕಲಿತ ಮಗ 10ನೇತೆ ಪೇಪರ್ ಬರಿತಾನ.
ಹಾ ಹಾ, ಹಂಗೆ ತಂಗಿ.
ಹಂಗ ನೀ ಡೈರೆಕ್ಟ್ ನನಗೆ ಗಾಂಡ ಅಲ್ಲ.
ಹೌದು. ಅಲ್ಲ ಅಲ್ಲ.
ನೀ ಗಾಂಡ ಆಗ್ಬೇಕಾದ್ರೆ ಒಂದೊಂದು ಪೆಂಟುಣಿ ಇದಾವೆ.
ಹೌದು, ನಾವು ಹೆಂಗ್ರಿ?
ಹೆಂಗ ತಮ್ಮ, ನಿನ್ನ ಮನಿ ಒಳಗಿದ್ದಾಗ ನೀವೊಂದು ಹುಡುಗ, ಆವಾಗ ಗಾಂಡ ಅಲ್ಲ.
ಹೌದು, ಹುಡುಗ. ಏನಿಲ್ಲ.
ನಿನ್ನ ಮನ್ಯಾಗಿದ್ದಾಗ ಒಂದು ಹುಡುಗ, ಮದ್ವಿ ಹಂದ್ರಕ್ಕೆ ಬಂದ ಬಳಕ ಮದಿ ಮಗ, ಅಲ್ಲಿ ಗಂಡ ಆಗಿಲ್ಲ ಡೈರೆಕ್ಟ್.
ಹೌದು. ಹೌದು, ಮದುವೆ ಮಗ. ಏ ಹೌದಿಲ್ಲ.
ನಿನ್ನ ಮನ್ಯಾಗಿದ್ದಾಗ ಒಂದು ಹುಡುಗ, ಮದ್ವಿ ಹಂದ್ರಕ್ಕೆ ಬಂದ ಬಳಕ ಮದಿ ಮಗ.
ಹೌದು. ಹೌದು.
ಯಾವಾಗ ನನ್ನಂಥದ್ದೊಂದು ಗೊಂಬೆ ಬೇಕಾಗ್ಯದಲ್ಲ ತಾಳಿ ಕಟ್ಕೊಲಕ್ಕ ಮಗಲಾಗ, ನನ್ನಂಥದ್ದೊಂದು ಗೊಂಬೆಗೆ ತಾಳಿ ಕಟ್ಟಿದ ಮ್ಯಾಲ ನನಗೆ ನೀ ಗಂಡ.
ಹೌದು. ಅವಾಗ ಹೌದೌದು, ಹಣಕ.
ಅದಕ್ಕೆ ಮೊದಲು ಬಗಜಂಡ ಎಲ್ಲಿದ್ಯೋ ನನ್ನ ತಂಗಳ ತುಕುಡಿ.
ಹೌದು, ಹೊಡೆಯ. ಹೌದು ಹೌದು.
ನಾ ಬಂದ ಬಳಕ ಗಂಡಾದಿ, ಮುತ್ಯಾದಿ, ಕಾಕಾದಿ, ಬಾಬಾದಿ, ಅಣ್ಣಾದಿ, ತಮ್ಮಾದಿ, ಸಗಳ ಪುಡ ಚಾಲು ಚಾಲ ಗಾಡಿ.
ಹೌದು. ಹೌದು. ಹೌದೌದು.
ಮೀ ಆಲ್ಯಾವರ ಪಾಟಿ ಮಗ ಕಾಯಿ ನಸ್ತೋಯ.
ಹೌದು. ಹೌದೌದು.
ನಾ ಬರೋಕ್ಕಿಂತ ಮುಂಚೆ ಏನ್ರಿ ಆಗಿ ಏನು ಸಿದ್ಧಾಂತ ಕೊಡುವ.
ಏನೂ ಇಲ್ಲ. ಹೌದು.
ಹೇ, ನಿನ್ನ ಮನೆಯಾಗಿದ್ದಿ ನೀನು, ನಿನ್ನ ಮಾಡ್ಕೊಳ್ಳಲ್ದನ ಇಂಥಲ್ಲಿ ಗಂಡಾಗೇನಿ, ಇಂಥವ್ರನ್ನ ಮಾಡ್ಕೊಂಡ ಗಂಡ ನನಗೆ ಆಗಿನಿ ಅಂತ ಹೇಳ.
ಹೌದು.
ಇಂದ ಹೊತ್ತು ಮುಣುಗುತಕ್ಕ ಅಪ್ಪನ ಬೆಳೆಸಲಕ್ಕ ಬಂದಿ.
ಹೌದೌದು.
ತಮ್ಮ, ಬೆಳಸ ಅಪ್ಪನ ಬ್ಯಾಡ ಅಂದಿಲ್ಲ, ಆಧಾರ ಖಚ್ಚಿ ಬೆಳೆಸ್ಕೋತ ಬಾ.
ಏನಾದ್ರಿ? ಹೌದು. ಹೌದೌದು.
ನೀವು ಮಾಡೋದಾಗದ ಹೆಂಗಾಗಲೈತಿ, ಚಪ್ರ ಹಾಕಿ ಚಪ್ರ ಮ್ಯಾಗ ಸ್ಲಾಪ್ ಹೋಗಿದಾಗದ ಮಾಡ್ಲಕ್ಕೆ ಹೋಗಬೇಡ್ರಿ.
ಹೆಂಗ್ರಿ? ಹಂಗೆ ತಡತಾಯಿ ಚಾಪ್ರ.
ಸುಳ್ಳ ಅಪ್ಪ ಅಪ್ಪ ಅಂದ್ರೆ ನಂದು ಕಬಲಿಲ್ಲ.
ಹೌದೌದು.
ಪರಮಾತ್ಮ ಬೇಡಿದವ್ರಿಗೆ ಬೇಕಾದ ಕೊಟ್ಟಾನತ್ರಿ.
ಹೌದ್.
ಯಾರಿಗೇನು ಕೊಟ್ಟ ನೀವ?
ಏನು ಕೊಟ್ಟಾನ ಮಾಡಿ?
ವರ್ಷಾತು ನೋಡ್ತಾನೆ.
ಹೌದು, ಏನು ಮಾಡ್ಯಾರು?
ಇದನ್ನ ಒಂದ ದೋತ್ರ ಉಡ್ತಾರೆ ಇವರು ಮೂರು ಮಂದಿ.
ಹೌದೌದು.
ಅವಂಗ ಕೊಟ್ರ ಇವಂಗಿಲ್ಲ, ಇವಂಗ ಕೊಟ್ರ ಅವಂಗಿಲ್ಲ.
ಹೌದು.
ಮೊದಲ ಕುಡಾವಂಗ ಇಲ್ಲ ಮೈ ಮ್ಯಾಲ.
ಅವಾಗ ಏನಾಯ್ತು ಮೈ ಮೇಲೆ?
ಮೈ ಮ್ಯಾಗ ಹಾಕೋಲಾಕ ಒಂದು ಬಟ್ ಅರಿವಿಲ್ಲ.
ಇಲ್ಲ ಇಲ್ಲ.
ಹುಲಿ ಚರ್ಮ ಸುತ್ತಕೊಂಡು ತಿರುಗಲಾಕತ್ತೈತಿ ಸುಡುಗಾಡದೊಳಗ ಬೂದಿ ಬಡ್ಕೊಂಡ.
ಹೌದು.
ನಿಮ್ಮಪ್ಪ ನನಗೇನು ಕೊಡ್ತದೋ?
ಹೌದು.
ನಾ ಮಾತ್ರ ಕೊಟ್ಟು ಕಾಪಾಡೇನ್ ನೋಡ.
ಹೌದೌದು.
66 ಕೋಟಿ ದೈತರಿದ್ರು, 33 ಕೋಟಿ ದೇವತ್ಯಾರಿದ್ರು.
ಹೌದು.
ದೈತರ ಮನುಷ್ಯನೊಳಗೆ ಒಂದು ಹಠ ಹೊಟ್ಟು ತೊಟ್ಟಿದ್ರು.
ಏನ್ರದ?
ಈ ದೇವತ್ಯಾರನ್ನೆಲ್ಲ ಹೊಡೆದು ಓಡಿಸಿ ದೇವಲೋಕ ನಾವ ಆಳ್ಬೇಕನ್ನುವಂಥ ಇಚ್ಛಾ ತೊಟ್ಟಿದ್ರು.
ಹೌದು. ಹೌದೌದು.
ಯಾವ ಗಂಡ ದೇವರು ಬಂದ ಮುಂದೆ ನಿಂತು ಲಡಾಯಿ ಮಾಡೋದಾಗದ ನೇಗಲಿಲ್ಲ.
ಏನಲ್ಲ.
ಯಾಕಂದ್ರೆ ತಮ್ಮ ಸಾಕ್ಷಾತ್ ನನ್ನ ಆದಿಶಕ್ತಿ ಹೇಳ್ತಾಳೆ.
ಏನಾದ್ರಿ? ಹೌದು, ಏನತ್ತ?
ಏ ಅವರು 66 ಕೋಟಿ ಇದಾರೆ, ನೀವು 33 ಕೋಟಿ ಅದಾರಿ.
ಹೌದು. ಹೌದೌದು.
ಜರ್ ಕರ್ತವ್ರು ಇಬ್ಬಿಬ್ಬರು ಬಂದು ನಿಮ್ಮ ಒಬ್ಬೊಬ್ಬರಿಗೆ ಗಂಟು ಬಿದ್ರ ಉಳಿಯಂಗಿಲ್ಲ ಅವ್ರ ಕೈಯಾಗ ನೀವು.
ಹೌದ್. ಹೌದು.
ನಾ ಹೇಳ್ದಂಗೆ ಕೇಳ್ರಿ ಅಂದ್ರೆ ಸುದ್ದ ಆಗ್ತೀರಿ ಅಂದರು.
ಹೌದು.
ನನ್ನ ತಾಯಿ ಆದಿಶಕ್ತಿ ಹೇಳ್ತಾಳೆ, ನಾ ಒಂದು ಗಾಯತ್ರಿ ಆಕಳಾಗಿ ನಿಂದಿರ್ತೀನಿ ನಿಮ್ಮ ಮುಂದೆ.
ಏನತ್ತ? ಹೌದೌದು.
33 ಕೋಟಿ ದೇವಾನ ದೇವತೆಯರೆಲ್ಲ ಬಂದು ನನ್ನ ಹೊಟ್ಟೆ ಒಳಗೆ ಅಡಕಾಗ್ರಿ, ದೈತರ ಕೈ ಒಳಗೆ ನಿಮ್ಮನ್ನ ಸಂರಕ್ಷಣೆ ಮಾಡ್ತಾನಂದಳು.
ಹೌದ್. ಹೌದು.
ಅದಕ್ಕೆ ತಮ್ಮ ದೈತರ ಕೈಯಾಗ ಅಂಜಿ 33 ಕೋಟಿ ದೇವತ್ಯಾರ ಯಾರ ಕಾಲಾಗ ಬಂದು ಕೂತ್ರ, ಯಾರ ಮೊಳಕಾಲದಾಗ ಬಂದು ಕೂತ್ರ, ಯಾರಾಕಿ ಕೋಡಿನ್ಯಾಗ ಬಂದು ಕೂತ್ರ, ಯಾರ ಹಣಿ ಮ್ಯಾಲ ಕೂತ್ರ, ಯಾರ ಹಿಂದ ಬಾಲಿರೋ ಜಾಗನ್ಯಾಗ ಕೂತ್ರ, ಎಲ್ಲಾರು ಒತ್ತಾಟಿ ಬಂದ 33 ಕೋಟಿ ದೇವತ್ಯಾರ ಯಾವಾಗ ಆಕಳ ಹೊಟ್ಯಾಗ ಹೊಕ್ರಲ್ಲ, ಅವಾಗ ದೈತರ ಕೈ ಒಳಗಿಂದ ದೇವತ್ಯಾರನ್ನ ಉಳಿಸಿ ದೇವಲೋಕ ಸಂರಕ್ಷಣೆ ಮಾಡಿದಕ್ಕಿನ್ನ ಮತ್ತು ನಿಮ್ಮ ಬ್ರಹ್ಮ ವಿಷ್ಣು ಮಹೇಶ್ವರ ಸುಗ್ಗಿಯಾಗ ಕಬ್ಬ ಕಡ್ಲಕ್ಕೆ ಹೋಗಿದ್ರು ಮೂರು ಮಂದಿ.
ಏನಾದ್ರಿ? ಹೌದ್. ಹೌದೌದು. ಹೌದು. ಹೌದೌದು. ಯಾರು ಕಿವ್ಯಾಗ ಕೂತ್ರು? ಹೌದು. ಹೌದು. ಏ ಜ್ವಾಳ ಕಾಯಕ ಹೋಗಿರು.
ಎಲ್ಲಿ ಹೋಗಿದ್ರಿ ಇವರು?
ಹೌದಾ?
ಗಂಡ ದೇವ್ರ ದೊಡ್ಡದ, ಗಂಡ ದೇವ್ರ ದೊಡ್ಡದ ಹೇಳಿ ಕೇಳಿ ಗ್ಯಾರಂಟಿ ಕೊಟ್ಟು ಹಾಡ್ಕಿ ಮಸಬಿನಾಳ ವಿದ್ಯೆ ಅಂದ.
ಹೌದೌದು. ಹೌದ್.
ಇಂದ ಹೊತ್ತು ಮುಣಗು ತನಕ ಅಪ್ಪನ ಬೆಳೆಸಲಕ್ಕ ಬಂದಿ.
ಹೌದೌದು. ಹೌದು, 5 ಗಂಟೆ ತನಕ.
ಇಂದ ಹೊತ್ತು ಮುಣಗು ತನಕ ತಮ್ಮ ನಿಮ್ಮ ಅಪ್ಪನ ಮಾತ್ರ ಬೆಳೆ ಗುಡಂಗಿಲ್ಲ ಇಟ್ಟು ಗ್ಯಾರಂಟಿ ಕೊಟ್ಟು ಹಾಡ್ಕಿ ಬೇಕಾದಂಗ ಬಾ ಬೆಳೆಸ್ಕೋತ.
ಹೌದ್. ಹೌದೌದು. ಹೌದ್.
ಯಾವ ನೋಡು ಅದು ಹೆಂಗ ರಾಮಾಯಣ ಆಗಲಿ ಮಹಾಭಾರತ ಆಗಲಿ ಪಂಚಕರ್ಣಿ ಆಗಲಿ ವಿಷಯ ಬಿಡುಗಡೆ ಹಾಕೋತ ಬರ್ತಿರ್ಬೇಕು.
ಹೆಂಗ್ರಿ? ಹೌದು. ಹೌದೌದು.
ಅಪ್ಪ ನೀ ದೊಡ್ಡವ ಇದ್ದೆ ಅಂದ್ರೆ ದೋತ್ರ ಉಟ್ಟ ಲಡಾಯಿ ಮಾಡ್ಬೇಕಿಂದ, ಒಳಗೆ ಸೀರೆ ಉಡಬಾರ್ದು.
ಹೌದ್. ಹೌದೌದು.
ಮತ್ತೆ ಅದೇ ಕಾದಿತ್ತು ನಾ ಸೀರೆ ಉಟ್ಟನೆ ಅಂದಿ ನಾಗಣ ಸೂರದಾಗ ಲತ್ತಿ ತಿಂದೆ ಉಡಬಾರ್ದಿಂದ ಅಪ್ಪ ಅಪ್ಪ ಆಗೇ ಉಳಿ.
ಹೌದು, ಆ ದಗದ ಬೇಡ. ಹಾ, ಲಾತಿ ತಿಂದೆ. ಅಯ್ಯ. ಹೌದೌದು.
ಬೇಡದಟ್ಟು ರೊಕ್ಕ ತಗೊಂಡು 2 ದಿವಸ ಬಂದೆ ನನಕಿ ಮುಂಚೆ, ನನಕಿ ಮುಂಚೆ ಬಂದಿ ಇಲ್ಲಿ.
ಹೌದೌದು. ಹೌದ್.
ಹಂಗೊಂದು ಭ್ರಮೆ ಆಗ್ಯದ ರೀ.
ಹೆಂಗ್ರಿ?
ನಿನ್ನೆ ಒಂದು ಹೆಣ್ಮಗಳು ಬಂದಿದ್ಳು, ಈಕಿನೂ ಹಂಗದಳ ತಿಳ್ದನವ.
ಹೌದು. ಹೌದೌದು.
ನಿನಗೆ ಗೊತ್ತಿಲ್ಲ, ಬ್ಯಾಡಿಗೆ ಮೆಣಸಿನಕಾಯಿಗೆ ಲವಂಗ ಮೆಣಸಿನಕಾಯಿಗೆ ಭಾಳ ಫರಕ್ ಇರ್ತೈತಿ ಒಳ ವಿಷಯ.
ಏನಾತು? ಹೌದು, ಹೆಂಗವ?
ಬ್ಯಾಡಿಗೆ ಮೆಣಸಿನಕಾಯಿ ನೋಡ್ಲಕ್ಕೆ ಹೆಂಗಿರ್ತೈತಿ?
ಹೆಂಗ್ರಿ?
ಲಕ್ಷ್ಮಣಗತ್ಲೆ ಉದ್ದ ಬೀಸ ಖಡಕ ಚಂದ ಕೆಂಪು ಕಲರ್ ಕರೆ ಮಾಡೋದೇನು, ಒಳಗೆ ಹುರುಣಿರಂಗಿಲ್ಲ.
ಹೌದು, ಏನಾಕತ್ತೆ ಅಲ್ಲಿ? ಹೌದೌದು.
ಸುಮ್ಮ 4 ಮಂದಿಯಾಗಟ್ಟ ಚಂದ ಟೇಜಕ್ಕೆ ನಿತ್ರ ಫೋಟೋ ತಕ್ಕೋಬೇಕು, ಹಂಗಿರ್ತದ ಬ್ಯಾಡಿಗೆ ಮೆಣಸಿನಕಾಯಿ.
ಹೌದು. ಹೌದೌದು. ಹೌದ್.
ಲವಂಗ ಮೆಣಸಿನಕಾಯಿ ಹೆಂಗ ನನಗತ್ಲೆ ಇಟ್ಟ ಇರ್ತೈತಿ, ಅದು ಸಣ್ಣದ ಭಾಳ ಇರ್ತದ ಖರೆ.
ಹೆಂಗ್ರಿ? ಹೌದು. ಹೌದೌದು. ಏನಾಕತಿ?
ಬರೇ ಅದಕ್ಕೆ ಕೈ ಹಚ್ಚಿ ನೋಡಲ್ಲ.
ಏನಾಕತಿವ?
10 ಕಿಲೋ ಬ್ಯಾಡಿಗೆ ಮೆಣಸಿನಕಾಯಿ ಕುಟ್ಟು ಒಳಗೆ ಖಾರ ಇರಂಗಿಲ್ಲ.
ಹೌದಾ? ಇಲ್ಲ.
10 ಕಿಲೋದಾಗ ಬರೇ ಒಂದು ಮುಟ್ಟಿಗಿನ ಲವಂಗ ಒಗಿ ತಳ ಹಿಡ್ಕೊಂಡು ಬಿಡುತ್ತಕ್ಕ ಚರ ಬೆಂಕಿ ಹತ್ತು ಬತ್ತನು.
ಏನಾಕತಿ? ಹೌದೌದು.
ಲವಂಗ ಮೆಣಸಿನಕಾಯಿ ಇದ್ದಂಗೆ ಮಸಬಿನಾಳ ವಿದ್ಯೆ ಅಂದ್ರೆ ಬೇಕಾದ ನಿನ್ನ ಕುಬಿ ಇದ್ದದ ಮಾಡ್ಕೊಂಡು ಹೋಗು.
ಹೌದ್. ಹೌದೌದು.
ಇದು ನಂದು ಉಳದೈತಿ ಇಟ್ಕೊಂಡು ಹೋಗಬೇಡ, ನಿಂದು ಏನದ ಇಂದ ತೂರ್ಕೊಂಡು ಹೋಗು, ನಿನ್ನ ಕುಬಿ ಇದ್ದದ ಮಾಡ್ಕೊಂಡು ಹೋಗು.
ಅನ್ನುವಾಗ. ಹೌದೌದು. ಹೌದ್.
ಹೇಳಿ ಕೇಳಿ ಗೆರಿ ಹೊಡೆದ ಕಿಸಿಂದ ಹಾಡ್ಕಿ
ಹೌದು.
ಹೌದು.
ಕತ್ತಿ ಹಳಿ ಕತ್ತಿ ಕತ್ತಿಗೆ ಮುತ್ತೋತನ ಬಂದಂಗೆ ಆಗ್ಯದವಲ್ಲ ನಿನಗೆ.
ಹೌದೌದು.
ಏನು ಸ್ಟೇಜಿಗೆ ಮಾತಾಡ್ಬೇಕನ್ನೋದು ಅರು ಇಲ್ಲ.
ಹೌದು.
ಈಕಿನೂ ಬಂದಾಳ್ರಿ ಸಿದ್ಧಿ, ಸಿದ್ಧಿ ಬಂದಾಳ್ರಿ, ಬುದ್ಧಿ ಬಂದಾಳ್ರಿ.
ಹಾ ಹಾ.
ರೀತಿ ಸಿದ್ಧಿ ಇಬ್ಬರು ಇದ್ದಾಗನ ನಿಮ್ಮ ಅಪ್ಪ ಬಂದಾನ ಮುಂದಕ್ಕೆ ಗಣಪತಿ.
ಹೌದಾ?
ರೀತಿ ಸಿದ್ಧಿ ಬೆನ್ನು ಬಿಟ್ಟಿಲ್ಲ ಗಣಪತಿಗೆ ಆದ್ರೂ.
ಏನಲ್ಲ?
ನಡೀಲಿ ತಮ್ಮ ಸಣ್ಣಾಗಿ. ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು. ಏ ಸಣ್ಣ ದೊಡ್ಡವರನ್ನು ಅರಿಯ, ಏ ಭಾವದಲ್ಲಿ ಬದಲಾಗಿ ಹೋದಲ ಬಿದ್ದ ಹಾಳಾಗಿ ಹೋಗ್ತಾರ ಉಳಿಯ, ಏನು ತಿಳಿಯದೆ ಮುಂದ ಹೊಳೆಯದೆ.
ಹಾಗೆ ಹಾಗೆ.
ಏ ಭಾವದಲ್ಲಿ ಬದಲಾಗಿ ಹೋದಲ ಬಿದ್ದಾರ ಹಾಳಾಗಿ ಹೋಗ್ತಾರ ಉಳಿಯ, ಏನು ತಿಳಿಯದೆ ಮುಂದ ಹೊಳೆಯದೆ.
ಹಾಗೆ ಹಾಗೆ.
ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ, ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ, ಮತ್ತೊಮ್ಮೆ ಸಿಗುವ.
ಇಲ್ಲ.
ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗೋದೇ. ಏ ಪಾಯ್ದೆ ಮಾಡಿ ಕೊರು ಮರೆಯದೆ. ಏ ಬೆಂಕಿ ತಲೆ ಒಳಗಿಟ್ಟು ಅಡವಿ ಬಿದ್ದಾರ, ಆ ಬೆಂಕಿ ನಿನ್ನ ಕೈಗೆ ಸಿಗಬಾವದೆ. ಏ ಬೆಂಕಿ ತಲೆ ಒಳಗಿಟ್ಟು ಅಡವಿ ಬಿದ್ದಾರ, ಆ ಸಿಗಬಾವದೆ. ಸತಿಪತಿ ಕೂಡಿಕೊಂಡು ಸಂಸಾರ ಮಾಡಿ ಏ ಪಡೆದಿರಬೇಕು ಜನ್ಮದ ಪಾಯ್ದೆ. ಏ ಕರೆ ನಾಣ್ಯ ದೌಡ ಗಳಸಿ ಗಂಟ ಕೊಟ್ಟಿ ನಿಮ್ಮ ವಾಯ್ದೆ. ಮೀಸಲ ಮಾಡಿ ಮಾಡಿ ಕೋರಿ ನಮ್ಮ ತಾಯಿ
ಮೀನಾಕ್ಷಿ ಮೀನಾಕ್ಷಿ ತಾಯಿ ಮೀನಾಕ್ಷಿ.
ನಮ್ಮ ತಾಯಿ ಅಕಿನೆ ಚಾಣಾಕ್ಷಿಯ.
ಪ್ರಾಣ ಪಂಜರದಲ್ಲಿ ಒಂದ ಜೀವ ಸಲಹೆ.
ಪಕ್ಷೆ ಕೆಳ ಪಕ್ಷ ಸರಿವಿನದ ಪಕ್ಷೆ.
ಮಾಲಕ್ತಿ ಅಕಿನೆ ಪಾಲಾಕ್ಷಿಯ.
ಗೆ ಅಘ ಗಾಗೆ ಅಘ ಗೆ.
ಏ ನಾನು ನೀನು ಎಂಬ ಮಾತು ಕಾಲೇ ಐತೆ ನಾನು.
ಮಾತ ಕಾಲೇಜೆ ನಾನು ನೇನು ಮಾತ ಕಾಲೇಜೆ.
ಏನು ಹೇಳ್ತಾರ?
ಏನ್ ಹೇಳ್ದಾಗ?
ಈ.